ಈ ಮಾಸವೆಲ್ಲವೂ ಮಹಾವಿಷ್ಣುವಿಗೆ ಆದರೆ ವಾರ ಶನಿವಾರ Shani ಮಹಾತ್ಮನಿಗೆ ಹೋಗುತ್ತೆ. ಶಿವ ಅಭಿಷೇಕ ಪ್ರಿಯ, ಮಹಾವಿಷ್ಣು ಅಲಂಕಾರ ಪ್ರಿಯ, Shani ಮಹಾತ್ಮ ಭಕ್ತಿಗೆ ಪ್ರಿಯ. ನೀವು ಏನು ಹಾಕಿದ್ದೀರಿ ಏನು ಬಿಟ್ಟಿದ್ದೀರಿ ಕೇಳಲ್ಲ, ಏನು ಮಾಡ್ತಿದ್ದೀರಿ ಕ್ರಮ ಕೇಳ್ತಾನೆ Shani ಮಹಾತ್ಮ. ಯಾಕೆ ಅಂತ ಅಂದರೆ ತನ್ನ ತಂದೆಯನ್ನೇ ಬಿಡೋದಿಲ್ಲ, ಧರ್ಮವನ್ನು ಬಿಟ್ಟು ಅಧರ್ಮದಲ್ಲಿದ್ದರೆ ಹೇಳ್ತಾರೆ. ನಾವು ಹಿಂದೆಯಿಂದ ಹೋಗ್ಬಾರ್ದು, ಬಂದು ಬಂದದೆ Shani ಮಹಾತ್ಮ ಬೆನ್ನು ಮೇಲೆ ಕೂತ್ಕೊಂಡ್ಬಿಡ್ತಾನೆ, ನಮಸ್ಕಾರ ಮಾಡಬಾರ್ದು, ಬೆನ್ನ ಮೇಲೆ ಆವರಿಸ್ಕೊಂಡ್ಬಿಡ್ತಾನೆ. ಅದೆಲ್ಲವೂ ಸುಳ್ಳು. ಭಗವಂತನಿಗೆ ಶ್ರೀ ಗುರುಭ್ಯೋ ನಮಃ, ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳುತ್ತಾ, ವೀಕ್ಷಕರ ಕೆಲವು ವಿಡಿಯೋಗಳನ್ನು ನೋಡಿದಾಗ ಗುರುಗಳ Sravana ಮಾಸದ ಶನಿವಾರದ ಮಹತ್ವವನ್ನು ನಮಗೆ ಒಂದು ಬಾರಿ ತಿಳಿಸಿ ಅಂತ ಅಪೇಕ್ಷೆಯ ಮೇರೆಗೆ ನಾನು ಈ ವಿಡಿಯೋವನ್ನು ತೆಗೆದುಕೊಂಡೆ. Sravana ಮಾಸದಲ್ಲಿ ಶನಿವಾರಕ್ಕೆ ಅತ್ಯಂತ ಅತ್ಯಂತ ಮಹತ್ವಗಳನ್ನು ಕೊಡ್ತೇವೆ. ಇಡೀ ವರ್ಷ ಪೂರ ನೀವು Sravana ಮಾಸದಲ್ಲಿ ಬರುವಂಥ ಶನಿವಾರಕ್ಕೆ ಅತ್ಯಂತ ಅತ್ಯಂತ ಪಾವಿತ್ರತೆಗಳನ್ನು ನಾವು ಕೊಡ್ತೇವೆ. ನೀವು ಬೇರೆ ಯಾವುದೇ ವರ್ಷದಲ್ಲಿ ಯಾವ ಶನಿವಾರಕ್ಕೂ ಅಷ್ಟು ಮಹತ್ವಗಳು ಬರೋದಿಲ್ಲ. Sravana ಮಾಸದಲ್ಲಿ ಶನಿವಾರಕ್ಕೆ ಮಹತ್ವ ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ಈ Sravana Masa ದೇವತೆಗಳ ಮಾಸ, ಈ Sravana Masa ಮಹಾವಿಷ್ಣುವಿನ ಮಾಸ, ಈ Sravana Masa ಶ್ರಾವಣದ ಶನಿವಾರ ಶಿವನ ವಾರ. ಈ ಮಾಸವೆಲ್ಲವೂ ಮಹಾವಿಷ್ಣುವಿಗೆ ಆದರೆ ವಾರ ಶನಿವಾರ Shani ಮಹಾತ್ಮನಿಗೆ ಹೋಗುತ್ತೆ. ಆ ವಾರಗಳ ಒಡೆಯನ್ಯಾರು ಅಂತ ಅಂದರೆ, ಶನಿವಾರದ ಒಡೆಯನ್ಯಾರು ಅಂತ ಅಂದರೆ ಅವನು Shani ಮಹಾತ್ಮ. ನವಗ್ರಹಗಳಿಗೆ ಒಂದೊಂದು ಗ್ರಹಗಳಿಗೂ ಒಂದೊಂದು ದಿನವನ್ನು ನಿಗದಿಪಡಿಸಿರುವಂಥದ್ದು. ರವಿವಾರ ಅಂತಂದರೆ ಅದು ಸೂರ್ಯನಿಗೆ, ಚಂದ್ರನ ವಾರ ಅಂತ ಅಂದರೆ ಅದು ಸೋಮವಾರ ಚಂದ್ರನಿಗೆ, ಮಂಗಳ ಗ್ರಹನಿಗೆ ವಾರ ಮಂಗಳವಾರ, ಬುಧನಿಗೆ ವಾರ ಬುಧವಾರ. ಹಂಗೆ ಒಂದೊಂದು ಗ್ರಹಕ್ಕೊಂದೊಂದು ವಾರವನ್ನು ನಿಗದಿಪಡಿಸಿದಾಗ ಶನಿವಾರವನ್ನು Shani ಮಹಾತ್ಮನಿಗೆ ಅತ್ಯಂತ ಪಾವಿತ್ರತೆಯ ದಿನ ಅಂತ ಇರುವಂಥದ್ದು ಶಾಸ್ತ್ರ. ನೀವು ಯಾವುದೇ ಉಪಾಸನೆಗಳನ್ನು ಮಾಡಿರಿ, ಯಾವುದೇ ಆರಾಧನೆಗಳನ್ನು ಮಾಡಿರಿ, ಆದರೆ Shani ಮಹಾತ್ಮನ ಆರಾಧನೆಯನ್ನು ಅತ್ಯಂತ ಕ್ರಮಬದ್ಧವಾಗಿ ನಿಷ್ಠೆಯಿಂದ ಭಕ್ತಿಯಿಂದ ಆಚರಿಸಬೇಕು. Shani ಮಹಾತ್ಮ ಆಡಂಬರಕ್ಕೆ ಒಲಿಯುವಂಥವನಲ್ಲ, ಭಕ್ತಿಗೆ ಒಲಿಯುವಂಥವನು.
ಶ್ರದ್ಧೆಗೆ ಒಲಿಯುವಂಥವನು ಭಗವಂತನ ಯಾರು ಅಂತ ಅಂದರೆ ಅದು Shani ಮಹಾತ್ಮ. ಮಹಾವಿಷ್ಣು ಭಕ್ತಿಯ ಜೊತೆಯಲ್ಲಿ ಅಲಂಕಾರಕ್ಕೆ ಪ್ರಿಯ ಅವನು. ಅಲಂಕಾರವೂ ಇರಬೇಕು, ಅವನಿಗೆ ಭಕ್ತಿಯೂ ಇರಬೇಕು. ಶಿವನಿಗೆ ಭಕ್ತಿಯೂ ಇರಬೇಕು, ಅಭಿಷೇಕವೂ ಇರಬೇಕು. ಶಿವ ಅಭಿಷೇಕ ಪ್ರಿಯ, ಮಹಾವಿಷ್ಣು ಅಲಂಕಾರ ಪ್ರಿಯ, Shani ಮಹಾತ್ಮ ಭಕ್ತಿಗೆ ಪ್ರಿಯ. ನೀವು ಏನು ಹಾಕಿದ್ದೀರಿ ಏನು ಬಿಟ್ಟಿದ್ದೀರಿ ಕೇಳಲ್ಲ, ಏನು ಮಾಡ್ತಿದ್ದೀರಿ ಕ್ರಮ ಕೇಳ್ತಾನೆ Shani ಮಹಾತ್ಮ. ಅತ್ಯಂತ ನಿಷ್ಠೂರನಾಗಿರುವಂಥವನು Shani ಮಹಾತ್ಮ. ಯಾಕೆ ಅಂತ ಅಂದರೆ ತನ್ನ ತಂದೆಯನ್ನೇ ಬಿಡೋದಿಲ್ಲ. ಧರ್ಮವನ್ನು ಬಿಟ್ಟು ಅಧರ್ಮದಲ್ಲಿದ್ದರೆ, ಧರ್ಮಕ್ಕೆ ಚ್ಯುತಿ ಬಂದ ರೀತಿಯಲ್ಲಿ ನಡ್ಕೊಂಡ್ರೆ, ಧರ್ಮಕ್ಕೆಲ್ಲಾದರೂ ಅಪಚಾರಗಳಾದರೆ, ನಾವು ಅನುಕರಿಸುವಂತಹ ಕ್ರಮಗಳಲ್ಲಿ ಅಡೆತಡೆಗಳು ಸರಿಯಾದ ಕ್ರಮದಲ್ಲಿ ಇಲ್ಲದೆ ಇದ್ದಾಗ Shani ಮಹಾತ್ಮ ವರಕ್ಕಿಂತಲೂ ಮುನುಸನ್ನು ಜಾಸ್ತಿ ಮಾಡ್ಕೊಳ್ತಾನೆ. ಅದಕ್ಕೆ ಶನಿವಾರ ಶನಿವಾರ ನಾವು ಏನನ್ನು ಮರ್ತರೂ ಸಹ ಒಂದು ತುಳಸಿಯನ್ನು, ಒಂದು ದೀಪದ ಎಣ್ಣೆಯನ್ನು ತೆಗೆದುಕೊಂಡೋಗಿ Shani ಮಹಾತ್ಮನಿಗೆ ಅರ್ಚನೆಯನ್ನು ಮಾಡಿಸಿ, ಒಂದು ಉಪಾಸನೆಯನ್ನು ಮಾಡಿಸಿ, ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿ ನಾವು ಬರ್ತೇವೆ. ಅದು ಕೆಲವರು ಹೇಳ್ತಾರೆ, ನಾವು ಹಿಂದೆಯಿಂದ ಹೋಗಬಾರ್ದು, ಬಂದು ಬಂದು Shani ಮಹಾತ್ಮ ಬೆನ್ನು ಮೇಲೆ ಕೂತ್ಕೊಂಡ್ಬಿಡ್ತಾನೆ, ನಮಸ್ಕಾರ ಮಾಡಬಾರ್ದು, ಬೆನ್ನ ಮೇಲೆ ಆವರಿಸ್ಕೊಂಡ್ಬಿಡ್ತಾನೆ. ಅದೆಲ್ಲವೂ ಸುಳ್ಳು. ಭಗವಂತನಿಗೆ ಭಗವಂತ ಎಲ್ಲಿಲ್ಲ, ನೀ ಮುಂದೆ ಇದ್ರೆ ಮುಂದೆನೇ ಇರ್ತಾನ. ಭಗವಂತ ಎಲ್ಲ ಕಡೆಯೂ ನೋಡ್ತಿರ್ತಾನೆ, ಎಲ್ಲ ಕಡೆಯಲ್ಲೂ ಇರ್ತಾನೆ. ನೀವು ಬಗ್ಲೇಬೇಕಾಗಿಲ್ಲ, ನಿಮ್ಮ ತಗ್ದಲ್ಲೂ ಬೇಕಾದ್ರೆ ಬಂದು ಭಗವಂತ ಆವರಿಸ್ಕೊಳ್ಬೋದು. ಆದರೆ ಭಗವಂತ ಭಕ್ತಿಗೆ ದಾಸನಾದಂಥವನು.